ಗೀತಾ ಮಹಾತ್ಮೆ. ಯುದ್ಧದಲ್ಲಿ ತನ್ನವರನ್ನು ಕಳೆದುಕೊಂಡಾಗ ತನಗಾಗಬಹುದಾದ ದುಃಖದ ಕುರಿತು ಚಿಂತಿಸುತ್ತಾ ಅರ್ಜುನನು ಇಂದ್ರಿಯ ನಿಗ್ರಹವನ್ನು ಕಳೆದುಕೊಳ್ಳುತ್ತಾನೆ. ತನ್ನ ಭಾವನೆಗಳನ್ನು ಹತ್ತಿಕ್ಕಲು ಅಸಮರ್ಥನಾಗುತ್ತಾನೆ. ಮುಂದೆ ಸಂಪದ್ಭರಿತವಾದ ರಾಜ್ಯದಲ್ಲಿ ಸುಖವಾಗಿ ಬಾಳುವುದರ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ತನಗಾಗಬಹುದಾದ ನಷ್ಟದ ಕುರಿತು ಚಿಂತಿಸುತ್ತಾನೆ. ಪ್ರತಿಯೊಂದು ಕರ್ಮದ ಫಲವೂ ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳನ್ನು ಒಳಗೊಂಡಿದೆ. ಧರ್ಮಕ್ಕೆ ಪೂರಕವಾಗಿ ಮಾಡಿದ ಕರ್ಮವಾಗಿದ್ದಲ್ಲಿ ಅದರ ಫಲದ ಕುರಿತು ಮುಂದಿನ ಪರಿಣಾಮಗಳ ಬಗ್ಗೆ ಚಿಂತಿಸಬೇಕಾದ ಅಗತ್ಯವಿಲ್ಲ ಎಂದು ಭಗವದ್ಗೀತೆಯಲ್ಲಿ ಭಗವಂತ ತಿಳಿಸಿದ್ದಾನೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಾಹ ತಾನ್ಸ್ತಿತಿಕ್ಷಸ್ವ ಭಾರತ. ಎಲೈ ಅರ್ಜುನನೇ, ಶೀತ ಉಷ್ಣ ಸುಖ ದುಃಖಗಳು ಇಂದ್ರಿಯಾನುಭವಗಳು. ಈ ಭಾವಗಳು ದೇಹಾನುಭವವೇ ಹೊರತು ಆತ್ಮಾನುಭವವಲ್ಲ. ಇವುಗಳ ಸ್ವಭಾವವೇ ಬಂದು ಹೋಗುವುದು ಮತ್ತು ಅನಿತ್ಯ. ಆದ ಕಾರಣ ನೀನು ಇವುಗಳನ್ನು ಸಹಿಸಿಕೊಳ್ಳಬೇಕು ಎನ್ನುತ್ತಾನೆ ಭಗವಂತ. ಈ ಶ್ಲೋಕದಲ್ಲಿ ತಿತಿಕ್ಷಸ್ವ ಎನ್ನುವುದರ ಮೂಲಕ ಸಹಿಸಿಕೊಳ್ಳುವುದು ಅನಿವಾರ್ಯ ಎಂದು ತಿಳಿಯಪಡಿಸಿದ್ದಾನೆ ಕೃಷ್ಣ. ದೇಹಧಾರಿಯಾದ ಮನುಷ್ಯನಿಗೆ ನಿತ್ಯದ ಬದುಕಿನಲ್ಲಿ ಬರುವ ನೋವು ನಲಿವುಗಳು ಸಹಜ. ಅವುಗಳನ್ನು ಸಹಿಸಿಕೊಂಡು ಧರ್ಮದ ಹಾದಿಯಲ್ಲಿ ನಡೆಯಲೇಬೇಕು. ಪುಟ್ಟ ಮಗು ನಡೆಯಲು ಕಲಿಯುವಾಗ ಬೀಳುತ್ತದೆ. ಅಮ್ಮ ಬಂದು ಮಗುವನ್ನು ಎತ್ತಿಕೊಂಡು ಸಮಾಧಾನಪಡಿಸುತ್ತಾಳೆ. ಮಗು ನೋವನ್ನು ಸಹಿಸಿಕೊಂಡು ನಗುತ್ತದೆ. ಅಮ್ಮ ಪುನಃ ಮಗುವನ್ನು ನಡೆಯುವಂತೆ ಪ್ರೇರೇಪಿಸುತ್ತಾಳೆ. ಮಗು ಪುನಃ ನಡೆಯುವ ಪ್ರಯತ್ನ ಮಾಡುತ್ತದೆ. ನೀನು ನಡೆಯಬೇಡ, ಬೀಳುತ್ತಿ, ನೋವಾದೀತು ಎಂದು ಯಾವ ತಾಯಿಯೂ ಹೇಳುವುದಿಲ್ಲ. ಬಿದ್ದರೂ ನೋವಾದರೂ ಎದ್ದು ನಡೆಯಬೇಕಾದುದು ನಿನ್ನ ಧರ್ಮ ಎಂದು ತಾಯಿ ಸತತ ಪ್ರಯತ್ನದಿಂದ ಮಗುವನ್ನು ನಡೆಸುತ್ತಾಳೆ. ಭಗವಂತನು ಈ ಶ್ಲೋಕದಲ್ಲಿ ಅರ್ಜುನನಿಗೆ ಕೌಂತೇಯ, ಭಾರತ ಎಂದು ಕರೆಯುತ್ತಾ ಅವನ ತಾಯಿ ತಂದೆಯನ್ನು ಜ್ಞಾಪಿಸುತ್ತಾನೆ. ಈ ದೇಹಕ್ಕೆ ಬಂದು ಹೋಗುವ ಸಂವೇದನೆಗಳನ್ನು ಸಹಿಸಿಕೊಂಡು ಧರ್ಮ ಮಾರ್ಗದಲ್ಲಿ ನಡೆಯಬೇಕು ಎಂದು ಉಪದೇಶಿಸುತ್ತಾನೆ. ಭಗವದ್ಗೀತೆಯಲ್ಲಿ ಭಗವಂತನು ಸಖನಾಗಿ, ಗುರುವಾಗಿ, ವಿಶ್ವದ ಒಡೆಯನಾಗಿ ತಾನು ಸೃಷ್ಟಿಸಿದ ಜೀವಿಗಳಿಗೆ ಬದುಕುವ ಮಾರ್ಗವನ್ನು ಉಪದೇಶಿಸಿದ್ದಾನೆ. ಅದನ್ನು ತಿಳಿದುಕೊಂಡು ಅವನ ಉಪದೇಶದಂತೆ ನಡೆದುಕೊಳ್ಳುವ ಸೌಭಾಗ್ಯ ನಮ್ಮದಾಗಲಿ. ಹರಿ ಓಂ.